ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡ್ರೆ ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಈ ಒಂದು 300 ರುಪೀಸ್ ಆಫರ್ ಬಂದು 24th July ವರೆಗೂ ಮಾತ್ರ ಇರುತ್ತೆ. ಸೊ 24th July ಆದ ನಂತರ 300 ರುಪೀಸಿಗೆ ಆಫರ್ ಇರೋದಿಲ್ಲ. ಸೊ ಬೆಟರ್ ಇದ್ದಾಗ್ಲೇನೆ ಅದನ್ನ ಯೂಸ್ಫುಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ರ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ರ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ಬ್ರೇಕಪ್ ಆಗಿದ್ದಾರೆ ಅಂತ ಅಂದ್ರೆ this video is for you. So concept ಏನಪ್ಪಾ ಅಂತ ಅಂದ್ರೆ, ನಿಮ್ಮ ಪಾರ್ಟ್ನರ್, ಸೊ ನಿಮ್ಮ ಎಕ್ಸ್ ಪರ್ಸನ್, ನಿಮ್ಮ ಮಾಜಿ ಪ್ರೇಮಿ ನಿಮ್ಮ ಬಗ್ಗೆ ತಡರಾತ್ರಿಯಲ್ಲಿ ಏನ್ ಯೋಚನೆ ಮಾಡ್ತಾರೆ, ಅವರ ಒಂದು ಲೇಟ್ ನೈಟ್ ಥಾಟ್ಸ್ ಏನಾಗಿರಬಹುದು, ನಿಮ್ಮ ವಿಚಾರವಾಗಿ ಆಗಿರ್ಬೋದು ಅಥವಾ ಅವರ ಜೀವನದ ವಿಚಾರವಾಗಿ ಆಗಿರ್ಬೋದು, ಏನೆಲ್ಲ ಯೋಚನೆಗಳು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇರತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಮಾಜಿ ಪ್ರೇಮಿಯ ಲೇಟ್ ನೈಟ್ ಥಾಟ್ಸ್ ಏನಿದೆ, ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಅವರ ಜೀವನದ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Ten of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card we have Ten of Swords and Nine of Pentacles, Queen of Wands and Seven of Pentacle. Okay, and I have Six of Wand, ಅದರ ಜೊತೆಗೆ Two of Cups. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಮಾಜಿ ಪ್ರೇಮಿಯ ಆಲೋಚನೆಗಳೇನು, ಲೇಟ್ ನೈಟ್ ಥಾಟ್ಸ್ ಏನು, ಅವರು ನಿಮ್ಮ ಬಗ್ಗೆ ಆಗಿರ್ಲಿ ಅಥವಾ ಅವರ ಜೀವನದ ಬಗ್ಗೆ ಆಗಿರ್ಲಿ ಏನ್ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ, ಸೊ ಫಸ್ಟ್ ಆಫ್ ಆಲ್ ಆ ಒಂದು ವ್ಯಕ್ತಿಗೆ ತುಂಬಾನೇ ಮಿಸ್ಸಿಂಗ್ ಎನರ್ಜಿ ಕಾಣಿಸ್ತಾ ಇದೆ. ಸೊ ಅವರು ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ ಅಂಡ್ ಡೆಫಿನೆಟ್ಲಿ ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ. So 6 7 of ಪೆಂಟಿಕಲ್ ಇರೋದ್ರಿಂದ ಸೊ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾ ತುಂಬಾ ತುಂಬಾನೇ ಮಿಸ್ಸಿಂಗ್ ಎನರ್ಜಿ ಕಾಣಿಸ್ತಾ ಇದೆ. ಸೊ ಆ ಒಂದು ವ್ಯಕ್ತಿಗೆ ತುಂಬಾನೇ ಗಿಲ್ಟ್ ಕಾಡ್ತಾ ಇರ್ಬೋದು, ರಿಗ್ರೆಟ್ ಕಾಡ್ತಾ ಇರ್ಬೋದು. ಅವರ ಲೈಫ್ ಅಲ್ಲಿ ನೀವೊಂದು ಲೈಟ್ ಆಗಿ ಬಂದಿದ್ರಿ, ಬೆಳಕಾಗಿ ಬಂದಿದ್ರಿ. ಸೊ ಪ್ರತಿಯೊಂದನು ಕೂಡ ಆ ಒಂದು ವ್ಯಕ್ತಿಗೆ ತಪ್ಪು ಯಾವ್ದು, ಸರಿ ಯಾವ್ದು, ಸೊ ಯಾರು ನಿಮ್ಮವರು ಯಾರು ನಿಮ್ಮವರಲ್ಲ ಅಂತೆಲ್ಲ ಹೇಳಿ ಅದನ್ನ ಡಿಫ್ರೆನ್ಸಸ್ ನ ನೀವು ಮಾಡ್ತಾ ಇದ್ರಿ. ಅಂದ್ರೆ ಇವ್ರನ್ನ ನಂಬಿ ಇಂಥವ್ರನ್ನ ನಂಬಕ್ ಹೋಗ್ಬೇಡಿ, ಈ ತರದೆಲ್ಲಾನು ಕೂಡ ನೀವು ಅವಾಗೆಲ್ಲ ಆ ಒಂದು ವ್ಯಕ್ತಿಗೆ ಹೇಳ್ತಾ ಇದ್ರಿ. ಬಟ್ ಅವಾಗೆಲ್ಲ ನಿಮ್ಮ ವ್ಯಕ್ತಿ ನಿಮ್ಮ ಮಾತನ್ನ ಕೇಳಿರ್ಲಿಲ್ಲ, ಕೇರ್ಲೆಸ್ ಮಾಡ್ತಾ ಇದ್ರು. ಸೊ ಇವಾಗ ಅವರು ಯಾರನ್ನ ತುಂಬಾ ನಂಬಿದ್ರು ಆ ಒಂದು ವ್ಯಕ್ತಿಗಳಿಂದನೇ ನಿಮ್ಮ ವ್ಯಕ್ತಿಗೆ ತುಂಬಾನೇ ಮೋಸ ಆಗಿದೆ, ಚೀಟಿಂಗ್ ಆಗಿದೆ. ಸೊ ಇದನ್ನೆಲ್ಲಾನು ನೋಡಿದಾಗ ಸೊ ನನ್ನ ವ್ಯಕ್ತಿ ಅವತ್ತೇ ಹೇಳಿದ್ರು ಅಂತವ್ರನ್ನ ನಂಬಕ್ ಹೋಗ್ಬೇಡಿ, ಅವರಿಂದ ನಿಮ್ಗೆ ತುಂಬಾನೇ ಮೋಸ ಆಗತ್ತೆ ಅಂತ. ಬಟ್ ಅವರಿಂದನೇ ನನ್ಗೆ ಮೋಸ ಆಗತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಬಟ್ ಅವರು ಏನ್ ಹೇಳಿದ್ರು ಅದನ್ನ ಅವತ್ತು ನಾನು ಕೇಳಿದಿದ್ರೆ ಇವತ್ತು ನನ್ನ ಜೀವನದಲ್ಲಿ ಈ ತರ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಅಂತ ಹೇಳಿ ಸೊ ತುಂಬಾನೇ ಕೊರಗ್ತಾ ಇದ್ದಾರೆ. ಸೊ ಟೆನ್ ಆಫ್ ಸೋರ್ಡ್ಸ್ ಇದೆ, ತುಂಬಾನೇ ಕಷ್ಟ ಪಡ್ತಿದ್ದಾರೆ, ಸ್ಟ್ರಗಲಿಂಗ್ ಅಲ್ಲಿ ಇದ್ದಾರೆ ಅವ್ರ ಲೈಫ್ ಅಲ್ಲಿ. They are not so happy. So ಅವರು ಖುಷಿಯಾಗಿಲ್ಲ, ಅವರು ಸಂತೋಷವಾಗಿಲ್ಲ. ಸೊ ತುಂಬಾನೇ ಕಷ್ಟ ಪಡ್ತಿದ್ದಾರೆ. ಅಂದ್ರೆ ಲೈಕ್ ಹೆಂಗಿದ್ದಾರೆ ಅಂತಂದ್ರೆ ತುಂಬಾನೇ ನೋವಲ್ಲಿದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಸೊ ತುಂಬಾನೇ ಸ್ಟ್ರೆಸ್ ಅಲ್ಲಿ ಇದ್ದಾರೆ. ಯಾಕಂದ್ರೆ ಅವ್ರ ಲೈಫ್ ಅಲ್ಲಿ, ಅವರ ಜೀವನದಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇದೆ, ಫ್ಯಾಮಿಲಿ ಇಶ್ಯೂಸ್ ನಡೀತಾ ಇದೆ, ಫೈನಾನ್ಷಿಯಲ್ ಇಶ್ಯೂಸ್ ನಡೀತಾ ಇದೆ. ಫೈನಾನ್ಷಿಯಲಿ ಎಷ್ಟೇ ದುಡಿತಾ ಇದ್ರು ಕೂಡ ಅದು ಅವರ ಲೈಫ್ ಅಲ್ಲಿ ಅವ್ರೇನ್ ಮಾಡ್ಕೊಂಡ್ರೋ ಕಮಿಟ್ಮೆಂಟ್ಸ್ಗೆ ಹೋಗ್ತಾ ಇದೆ ಬಿಟ್ರೆ ಅವರು ಯಾವ್ದೇ ರೀತಿಯ ಸೇವಿಂಗ್ಸ್ ನ ಅವ್ರು ಮಾಡೋದಿಕ್ ಆಗ್ತಾ ಇಲ್ಲ. ಬಟ್ ತುಂಬಾನೇ ಕಷ್ಟಪಟ್ಟು ದುಡಿದ್ರು ಕೂಡ ಆ ಒಂದು ಲೈಫ್ ಅಲ್ಲಿ ಅವರು ಎಂಜಾಯ್ ಮಾಡೋದಿಕ್ ಆಗ್ತಾ ಇಲ್ಲ. ಸೊ ಈ ರೀತಿ ನಾನು ನೋಡ್ತಾ ಇದ್ದೀನಿ. ಸೊ ಇಲ್ಲಿ ನಿಮ್ಮ ಬಗ್ಗೆ ತುಂಬಾನೇ ಎನರ್ಜಿ ಕಾಣಿಸ್ತಾ ಇದೆ ಟೂ ಆಫ್ ಕಪ್ಸ್ ಇರೋದ್ರಿಂದ. ಸೊ ನನ್ನ ಒಂದು ಸಂಬಂಧ ಎಷ್ಟು ಚೆನ್ನಾಗಿತ್ತು, ನಮ್ಮಿಬ್ರ ಮಧ್ಯೆ ಇರುವಂತಹ ಬಾಂಧವ್ಯ ಆಗಿರ್ಬೋದು, ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ನಾವಿಬ್ರು ಎಷ್ಟು ಒಟ್ಟಿಗೆ ಇದ್ವಿ, ಎಷ್ಟು ಖುಷಿಯಾಗಿದ್ವಿ, ಎಷ್ಟು ಹ್ಯಾಪಿ ಆಗಿದ್ವಿ, ಎಷ್ಟು ಒಬ್ರಿಗೊಬ್ರು ಆ ಒಂದು ಲೈಕ್ ಎಲ್ಲಾನು ಹಂಚ್ಕೋತಾ ಇದ್ವಿ, ಶೇರ್ ಮಾಡ್ಕೋತಾ ಇದ್ವಿ. ಸೊ ಏನೇ ಕಷ್ಟ ಬಂದ್ರು ಅವ್ರು ನಂಗೆ ಹೆಲ್ಪ್ ಮಾಡೋರು, ನಾನೇ ಏನೇ ಬಂದ್ರು ಕೂಡ ಆ ಒಂದು ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿದ್ದೆ. ಸೊ ಇದನ್ನೆಲ್ಲಾನು ನೋಡಿದಾಗ ಇವಾಗ ಅವರ ಲೈಫಲ್ಲಿ ಎಷ್ಟು ದೊಡ್ಡ ತಪ್ಪನ್ನ ಮಾಡಿದೀನಿ ಈ ತರ ಒಂದು ಸಪ್ರೇಷನ್ ಆಗಿ ಅನ್ನೋದನ್ನ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಸೊ ಅವ್ರು ಅನ್ಕೊಂಡಿರ್ಲಿಲ್ಲ ಲೈಕ್ ಇವರು ನಿಮ್ಮಿಂದ ದೂರ ಆದ್ಮೇಲೆ ನಾನು ಒಂದಲ್ಲ ಒಂದು ದಿನ ಇವ್ರ ಬಗ್ಗೆ ಯೋಚನೆ ಮಾಡ್ತೀನಿ, ಥಿಂಕ್ ಮಾಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಅದನ್ನೇ ಹೇಳೋದು ಕಾಲ ಅಂತ. ಸೊ ಯಾವ ಸಮಯದಲ್ಲಿ ಯಾರನ್ನ ಬಿಟ್ಟು ಹೋಗ್ತೀವೋ ಅವರ ಅವಶ್ಯಕತೆನೇ ನಮ್ಮ ಜೀವನದಲ್ಲಿ ಇರುತ್ತೆ. ಸೊ ಹಾಗಾಗಿ ಯಾರನ್ನೂ ಕೂಡ ಏಳ್ಸಕ್ ಹೋಗ್ಬೇಡಿ, ಅಂಡರ್ ಎಸ್ಟಿಮೇಟ್ ಮಾಡಕ್ ಹೋಗ್ಬೇಡಿ. ಇವಾಗ ಅವ್ರಿಗೆ ಕಷ್ಟ ಇದೆ ಅಂತ ಹೇಳಿ ಅವರ ಕಷ್ಟಗಳನ್ನ ಆಡ್ಕೊಳ್ಳೋದಾಗಿರ್ಬೋದು, ಏನು ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆಂತಂದ್ರೆ ಸೊ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಿಲ್ಲ ಯಾರ ಜೀವನ ಯಾರ ಒಂದು ಸಮಯದಲ್ಲಿ ಏನು ಬೇಕಾದ್ರೂ ಈ ಒಂದು ಲೈಫಲ್ಲಿ ಆಗ್ಬಿಡ್ತಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾಗ ನಿಮ್ಮನ್ನ ತುಂಬಾನೇ ಆಡ್ಕೊಂಡಿದ್ದಾರೆ, ಅಂಡರ್ ಎಸ್ಟಿಮೇಟ್ ಮಾಡಿದ್ದಾರೆ. ನಿಮ್ಮ ಜೊತೆಗಿದ್ದಾಗ ನಿಮ್ಮನ್ನ ತುಂಬಾ ಜನಕ್ಕೆ ಕಂಪೇರ್ ಮಾಡಿ ಮಾತಾಡಿದ್ದಾರೆ. ನೋಡು ಅವ್ರು ನೋಡು ಹೆಂಗಿದ್ದಾರೆ, ನೀ ನೋಡು ಹೆಂಗಿದ್ಯಾ ಅಂತ ಹೇಳಿ ನಿಮ್ಮ ಅಪಿಯರೆನ್ಸ್ ಆಗಿರ್ಬೋದು, ನೀವು ಡ್ರೆಸ್ಸಿಂಗ್ ಸ್ಟೈಲ್ಸ್ ಆಗಿರ್ಬೋದು, ಅದನ್ನೆಲ್ಲ ನೋಡಿ ತುಂಬಾನೇ ಹೀಯಾಳಿಸಿದ್ದಾರೆ ನಿಮ್ಮ ವ್ಯಕ್ತಿ. ಸೊ ಆವಾಗೆಲ್ಲ ನೀವು ನನ್ನ ವ್ಯಕ್ತಿ ಅಲ್ವಾ ಅಂತ ಹೇಳಿ ಕ್ಷಮಿಸಿ ಅವ್ರನ್ನ ನೀವು ಎಷ್ಟು ಹೆಲ್ಪ್ ಮಾಡ್ಬೇಕೋ ಅಷ್ಟು ಹೆಲ್ಪ್ ಮಾಡ್ತೀರಿ, ಎಷ್ಟು ಪ್ರೀತಿ ಕೊಡ್ಬೇಕೋ ಅಷ್ಟು ಪ್ರೀತಿ ಕೊಡ್ತಾ ಇದ್ರಿ. ಬಟ್ ಈ ಒಂದು ವ್ಯಕ್ತಿಗೆ ಆ ಒಂದು ಪ್ರೀತಿನ ಪಡ್ಕೊಳ್ಳೋಂತ ಯೋಗ್ಯತೆ ಇರ್ಲಿಲ್ಲ. ಬಟ್ ಆವಾಗ ಆ ಸಮಯದಲ್ಲಿ ನಿಮ್ಗೆ ತುಂಬಾ ನೋವು ಕೊಟ್ಟಿದ್ದಾರೆ, ತುಂಬಾನೇ ನಿಮ್ಗೆ ನಿಮ್ಮಲ್ಲಿ ಕಣ್ಣೀರ್ ಹಾಕ್ಸಿದ್ದಾರೆ. ಸೊ ನಿಮ್ದೇನು ತಪ್ಪೇ ಇರ್ಲಿಲ್ಲ. ಸೊ ತಪ್ಪಿಲ್ಲ ಅಂತಾನೆ ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾನೇ ನೋವು ಕೊಟ್ಟಿದ್ದಾರೆ. ಎಷ್ಟು ಮಟ್ಟಿಗೆ ನೋವು ಕೊಟ್ಟಿದ್ದಾರೆ ಅಂತಂದ್ರೆ ಈಗ್ಲೂ ಕೂಡ ಅವ್ರೇನೆಲ್ಲ ಮಾತಾಡಿದ್ರು ಆ ವರ್ಡ್ಸ್ ಎಲ್ಲಾನು ಕೂಡ ನೆನ್ಸ್ಕೊಂಡಾಗ ಈಗ್ಲೂ ಕೂಡ ನಿಮ್ಗೆ ನೋವಾಗತ್ತೆ, ಕಣ್ಣಲ್ಲಿ ನೀರ್ ಬರುತ್ತೆ, ಎಮೋಷನಲ್ ಆಗ್ತೀರಾ. ಸೊ ಇವತ್ತು ನಿಮ್ಮ ಕಣ್ಣೀರಿನ ಬೆಲೆ ನಿಮ್ಮ ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ. ಸೊ ಆ ಸಮಯದಲ್ಲಿ ಅವ್ರಿಗೆ ಎಷ್ಟೆಲ್ಲ ಅವಮಾನ ಮಾಡಿದೀನಿ, ನೋವು ಕೊಟ್ಟಿದ್ದೀನಿ, ಎಷ್ಟು ಹರ್ಟ್ ಮಾಡಿದೀನಿ, ಆ ಒಂದು ಸಮಯದಲ್ಲಿ ಅವರು ಹೇಗೆ ಆ ನೋವನ್ನ ತಿಂದು ಇವತ್ತು ಅಷ್ಟು ಖುಷಿಯಾಗಿ ಇರೋಕೆ ಸಾಧ್ಯ. ಸೊ ಇವಾಗ ನಾನು ಆ ಒಂದು ವ್ಯಕ್ತಿಗೆ ಅಷ್ಟೆಲ್ಲ ನೋವು ಕೊಟ್ಟಿದ್ದೀನಿ, ಅಷ್ಟೆಲ್ಲ ಮಾತಾಡಿದೀನಿ. ಸೊ ಈ ಒಂದು ವ್ಯಕ್ತಿಯ ನೋವು ನನ್ಗೆ ಇವಾಗ ಅರ್ಥ ಆಗ್ತಿದೆ. ಅವ್ರ ಕಣ್ಣೀರ್ಗೆ ನಾನು ಬೆಲೆನೇ ಕೊಟ್ಟಿರಲಿಲ್ಲ, ಬಟ್ ಇವಾಗ ಅವ್ರ ಕಣ್ಣೀರಿನ ಬೆಲೆ ನನಗೆ ಅರ್ಥ ಆಗ್ತಾ ಇದೆ. ಸೊ ನನ್ಗೆ ಇಷ್ಟು ನೋವು ಆಗ್ತಿದೆ ಅಂದ್ರೆ ಅವ್ರಿಗೆ ಎಷ್ಟು ನೋವು ಆಗಿರ್ಬೇಕು ಅಂತ ಹೇಳಿ ತುಂಬಾನೇ ನಿಮ್ಮ ಒಂದು ಪೇನ್ ಬಗ್ಗೆ ತುಂಬಾನೇ ಅವ್ರಿಗೆ ಎಮೋಷನಲ್ ಆಗ್ತಾ ಇದ್ದಾರೆ ಡೇ ಬೈ ಡೇ. ಅಂಡ್ ನಿಮ್ಮ ಮೆಮೊರೀಸ್ ತುಂಬಾನೇ ಹೆಚ್ಚಾಗ್ತಾ ಇದೆ day by day. Queen of Wands ಇದೆ. ಸೊ ಅವರ ಲೈಫ್ ಅಲ್ಲಿ ನೀವೊಂದು ರಾಣಿ ತರ ಇದ್ರಿ, ರಾಜನ್ ತರ ಇದ್ರಿ. ಪ್ರತಿ ಒಂದ್ರಲ್ಲೂ ಕೂಡ ಆ ಒಂದು ವ್ಯಕ್ತಿನ ನೀವು ಸಜೆಷನ್ ಕೇಳ್ತಾ ಇದ್ರಿ. ಅಂದ್ರೆ ಈ ಒಂದು ವ್ಯಕ್ತಿ someone is like ಈ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ರು ಇನಿಷಿಯಲ್ ಟೈಮ್ ಅಲ್ಲಿ ಅಂದ್ರೆ ಹೋಗ್ತಾ ಹೋಗ್ತಾ ಅವರು ನಿಮ್ಮ ಮೇಲೆ ತುಂಬಾನೇ ಅನುಮಾನ ಪಡೋದಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ಅನ್ಕೊಂಡೇ ಇಲ್ಲ ನೀವು ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ಇಷ್ಟೆಲ್ಲ ಅನುಮಾನ ಪಡ್ತಾರೆ, ನೋವು ಕೊಡ್ತಾರೆ, ನನ್ನ ಬಿಟ್ಟು ಹೋಗ್ತಾರೆ ಅಂತ ನೀವು ಅನ್ಕೊಂಡೇ ಇರ್ಲಿಲ್ಲ. ಸೊ ಆ ಸಮಯದಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇದ್ದಿದ್ದು ನೋಡಿ, ಒಡನಾಟ ನೋಡಿ, ಪ್ರೀತಿನ ನೋಡಿ ತುಂಬಾನೇ ನೀವು ಆ ಪ್ರೀತಿನಲ್ಲಿ ತುಂಬಾನೇ ಸುಖವಾಗಿದ್ರಿ. ಬಟ್ ಹೋಗ್ತಾ ಹೋಗ್ತಾ ಅವ್ರಿಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಯ್ತು, ಬೇರೆಯವ್ರ ಮೇಲೆ ಅಟ್ರಾಕ್ಟ್ ಆಗೋದಕ್ಕೆ ಜಾಸ್ತಿ ಆಯ್ತು ಈ ಒಂದು ವ್ಯಕ್ತಿಗೆ. ಸೊ ಇದೆಲ್ಲಾನು ಕೂಡ ಇವತ್ತು ನೆನ್ಸ್ಕೊಂಡಾಗ this person is in a huge pain. So ತುಂಬಾನೇ ನೋವಲ್ಲಿದ್ದಾರೆ. ಯಾಕಂತಂದ್ರೆ ನಿಮ್ಮ ಜೊತೆಗಿದ್ದಾಗ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ, ಕೇರ್ಲೆಸ್ ಮಾಡ್ತಾ ಇದ್ರು, ತುಂಬಾನೇ ನಿಮ್ಮನ್ನ ಹೀಯಾಳಿಸಿದ್ದಾರೆ, ತುಂಬಾನೇ ನಿಮ್ಮ ಕೈಯಲ್ಲಿ ಆಗಿರೋದನ್ನ ಹೆಲ್ಪ್ ಮಾಡಿದೀರಾ. ಸೊ ಆಗಿಲ್ಲ ಅಂತ ಹೇಳಿ ಆ ಒಂದು ವ್ಯಕ್ತಿ ನಿಮಗೆ ತುಂಬಾನೇ ನೋವು ಕೊಟ್ಟಿದ್ದಾರೆ. ಎಷ್ಟು ನೋವು ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ನೀವು ಖುಷಿಯಾಗಿ ನಕ್ಕಿರೋದೇ ಕಡಿಮೆ, ತುಂಬಾನೇ ದುಃಖದಲ್ಲಿ ಇರೋದೇ ಜಾಸ್ತಿ. ಸೊ ಇವತ್ತು ಆ ಒಂದು ವ್ಯಕ್ತಿಗೆ ತುಂಬಾನೇ ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ. ಯಾಕಂದ್ರೆ ಅಂತ ಒಳ್ಳೆ ವ್ಯಕ್ತಿನ ನಾನು ಚೆನ್ನಾಗಿ ನೋಡ್ಕೊಂಡಿಲ್ಲ, ಇಂಥ ಒಂದು ವ್ಯಕ್ತಿನ ನಾನು ಉಳಿಸ್ಕೊಳಕ್ ಆಗಿರ್ಲಿಲ್ಲ, ಅವ್ರಿಗೆ ತುಂಬಾನೇ ನೋವು ಕೊಟ್ಟಿದ್ದೀನಿ, ನಾನ್ ಚೆನ್ನಾಗಿರಕ್ ಆಗಲ್ಲ, ನಾನು ಅದಕ್ಕೆ ಉದ್ಧಾರ ಆಗಕ್ ಆಗ್ತಾ ಇಲ್ಲ ಅನ್ನೋದು ಎಲ್ಲಾನು ಕೂಡ ತುಂಬಾನೇ ಅವ್ರಿಗೆ ಯೋಚನೆಗಳು ಜಾಸ್ತಿ ಆಗ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ನೆನಪುಗಳಲ್ಲೇ ದಿನಾ ಬಿಡಿ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ನೀವು ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ ಅಂತ. ಬಟ್ ಇವಾಗ ನೀವು ಮಾಡೋದು ನಿಲ್ಸಿದ್ದೀರಾ ಮೇ ಬಿ. ಯಾಕೆ ಅಂತ ಅಂದ್ರೆ ನೀವು ಕಾಲ್ ಮಾಡಿದಾಗ, ಮೆಸೇಜ್ ಮಾಡಿದಾಗ ಅವರು ನಿಮ್ಗೆ ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ. ಸೊ ಆ ಸಮಯದಲ್ಲೆಲ್ಲ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಬೈದು ಇಟ್ಟಿದ್ದಾರೆ, ಅವಮಾನ ಮಾಡಿದ್ದಾರೆ. ಇದೇ ರೀತಿ ನೀನ್ ಮಾತಾಡ್ತಾನೆ ಇದ್ರೆ ನಾನು ಇನ್ನೊಂಥರ ಮಾತಾಡ್ತೀನಿ ಅಂತ ಹೇಳಿ ಅವ್ರಿಗೆ ಅವರು ನಿಮ್ಗೆ ತುಂಬಾ ಚುಚ್ಚಿ ಚುಚ್ಚಿ ಮಾತಾಡಿದ್ದಾರೆ. ಅದೆಲ್ಲ ನೋಡಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಈ ಒಂದು ವ್ಯಕ್ತಿಗೆ. ಸೊ ಎಷ್ಟು ಅವರ ಮುಂದೆ ನಾನು ಇಷ್ಟೆಲ್ಲ ಮಾಡೋ ಅವಶ್ಯಕತೆ ನನ್ನ ಜೀವನದಲ್ಲಿ ಇತ್ತ ಅನ್ನೋದು ಅವ್ರಿಗೆ ತುಂಬಾನೇ ಕ್ವಶನ್ ಮಾರ್ಕ್ ಕಾಡ್ತಾ ಇದೆ. ಅಂದ್ರೆ ಇವಾಗ ಅವರ ಒಂದು ಲೈಫ್ ಅಲ್ಲಿ ಏನು ಇಲ್ಲ. So nothing to lose, everything have lost ಅನ್ನೋದು ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಅವರ ಜೀವನದಲ್ಲಿ everything is going ups and down. So ತುಂಬಾ ಕಷ್ಟದಲ್ಲಿದ್ದಾರೆ, ಪೇನ್ ಅಲ್ಲಿ ಇದ್ದಾರೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ಹೆಲ್ತ್ ಇಶ್ಯೂಸ್ ನಡೀತಾ ಇದೆ. ಸೊ ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಆ ಒಂದು ವ್ಯಕ್ತಿ ಖುಷಿಯಾಗಂತೂ ಇಲ್ಲ. ಸೊ ಬೇರೆಯವ್ರ ಮುಂದೆ ನಾನು ಖುಷಿಯಾಗಿದ್ದೀನಿ ಅಂತ ತೋರಿಸ್ಕೋತಿದ್ದಾರೆ ಬಿಟ್ರೆ this person is not so happy. So this person wants you back, but ನಿಮ್ಮನ್ನ ಪಡ್ಕೊಳ್ಳೋಂತ ಒಂದು ರೀತಿ ಗೊತ್ತಾಗ್ತಾ ಇಲ್ಲ. ಅಂದ್ರೆ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಸೊ ಇವಾಗ ಅವ್ರನ್ನ ಅಕ್ಸೆಪ್ಟ್ ಮಾಡಿ ನಿಮ್ಗೆ ಏನು ಇವಾಗ ಸಿಗೋದಿಲ್ಲ. ಸೊ ಇದು ನನಗೆ ಇಲ್ಲಿ ಹೇಳ್ಬೋದು, like this person doesn't want, like ಇವರು ಹೆಂಗಿದ್ದಾರೆ ಅಂತ ಅಂದ್ರೆ ಅವರ ಜೀವನದಲ್ಲಿ. ಸೊ ಇವಾಗ ನಾನು ಏನಾದ್ರೂ ಅವ್ರಿಗೆ ಹೋದ್ರೆ, ನಿಮ್ಮ ಹತ್ರ ನಾನು ಏನಾದ್ರೂ ಬಂದ್ರೆ ನನ್ನ ಜೊತೆಗೆ ಮಾತಾಡಿಲ್ಲ ಸರಿಯಾಗಿ, ಅಥವಾ ನನ್ನ ಇವರು ಸ್ವೀಕಾರನೇ ಮಾಡೋದಿಲ್ಲ, ಅಥವಾ ನನ್ನ ಜೊತೆಗೆ ಇವ್ರು ಮಾತೇ ಆಡೋದಿಲ್ಲ ಅನ್ನೋದು ಅವ್ರಿಗೆ ಒಂದು ಕನ್ಫರ್ಮೇಶನ್ ಬಂದ್ಬಿಟ್ಟಿದೆ. ಸೊ ಇವರು ನನ್ನ ಜೊತೆಗೆ ಮಾತಾಡೋದಿಲ್ಲ, ಇವರು ನನ್ನ ಜೊತೆಗೆ ಸರಿಯಾಗಿ ನಡ್ಕೊಳ್ಳೋದಿಲ್ಲ, ಸೊ ಇವ್ರ ಜೊತೆಗೆ ನಾನು ಕಾಲ್ ಅಲ್ಲಿ ಮೆಸೇಜ್ ಅಲ್ಲಿ ಮಾತಾಡೋಕ್ ಹೋದ್ರೂ ಕೂಡ ಇವ್ರು ನನ್ನ ಜೊತೆಗೆ ಸರಿಯಾಗಿ ರಿಪ್ಲೈ ಮಾಡೋದಿಲ್ಲ ಅನ್ನೋದು ಅವ್ರಿಗೊಂದು ಕ್ಲಾರಿಟಿ ಬಂದ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಅಷ್ಟು ಮಟ್ಟಿಗೆ ನಿಮಗೆ ನೋವು ಮಾಡಿದ್ದಾರೆ. ಸೊ ತುಂಬಾ ಈಗೋ ಬಿಟ್ಟು, ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಟು ಅವ್ರನ್ನ ನೀವು ತುಂಬಾನೇ ಮಾತಾಡ್ಸಕ್ ಹೋಗಿದ್ದೀರಾ. ಬಟ್ ಆ ಒಂದು ವ್ಯಕ್ತಿ ಆ ಒಂದು ಸಮಯದಲ್ಲಿ ನಿಮ್ಮನ್ನ ಸರಿಯಾಗಿ ನಡ್ಸ್ಕೊಂಡಿಲ್ಲ. ಬಟ್ ಇವಾಗ ಅವ್ರಿಗೆ ಯೋಚನೆ ಬರ್ತಾ ಇದೆ, ಆ ಸಮಯದಲ್ಲಿ ನಾನೇ ಅವ್ರ ಜೊತೆಗೆ ನಡ್ಕೊಂಡಿಲ್ಲ ಚೆನ್ನಾಗಿ, ಇವತ್ತು ಹೆಂಗೆ ಅವ್ರು ನನ್ನ ಜೊತೆ ಖುಷಿಯಾಗಿರ್ತಾರೆ, ಖುಷಿಯಾಗಿ ಮಾತಾಡ್ತಾರೆ, ಅದಂಗ ಆಗ್ಬಿಡುತ್ತೆ. ಸೊ ಇದೆಲ್ಲಾನು ಕೂಡ ತುಂಬಾನೇ ಯೋಚನೆ ಮಾಡ್ತಿದ್ರೆ. But this person definitely wants to get together. So reconciliation ಆಗ್ಬೇಕು ಅಂತ ತುಂಬಾನೇ ಆಸೆ ಇದೆ, ಒಂದು ಚಾನ್ಸ್ ಕೊಡಿ ಅಂತ ಕೇಳ್ಬೇಕು ಅಂತ ತುಂಬಾನೇ ಆಸೆ ಇದೆ. ಬಟ್ ನಿಮ್ಮ ಮೈಂಡ್ ಸೆಟ್ ಸರಿಯಾಗಿಲ್ಲ ಇವಾಗ. ಯಾಕಂತಂದ್ರೆ ಒಂದು ಮನ್ಸು ಒಡೆದೋದ್ಮೇಲೆ ಅದನ್ನ ಜೋಡ್ಸೋದಿಕ್ಕಾಗಲ್ಲ. ಸೊ ಇದು ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ, ಅವ್ರ ಮನ್ಸನ್ನ ತುಂಬಾ ನೋವು ಮಾಡಿದೀನಿ, ಅವ್ರನ್ನ ನಾನು ತುಂಬಾನೇ ಲೈಕ್ ಹೀಯಾಳಿಸಿದೀನಿ. ಸೊ ಇವಾಗ ನಾನು ಹೋಗ್ಬಿಟ್ಟು ನಿನ್ ಜೊತೆಗಿರ್ಬೇಕು ಅಂತ ಅಂದ್ರೆ ಅವ್ರು ನನ್ನ ಅಕ್ಸೆಪ್ಟ್ ಮಾಡ್ಬಿಡ್ತಾರ? ಸೊ ಇದೆಲ್ಲಾನು ಅವ್ರಿಗೆ ಗೊತ್ತಿದೆ. So they already know the answer. ನಿಮ್ಮಲ್ಲಿ ಏನ್ ಬರುತ್ತೆ ಬಾಯಲ್ಲಿ ಆನ್ಸರ್ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಹಾಗಾಗಿನೇ ಈ ಒಂದು ವ್ಯಕ್ತಿ ನಿಮ್ಮ ಖುಷಿನ ದೂರದಲ್ಲೇ ಇದ್ದು ನೋಡ್ತಾ ಇದ್ದಾರೆ. So this person is actually spying on you, stalking on you. So ನೀವೆಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಪ್ರತಿಯೊಂದನ್ನು ಸ್ಪೈ ಮಾಡ್ತಿದ್ದಾರೆ. And definitely this person is somewhat happy and ನೀವು ಖುಷಿಯಾಗಾದ್ರೂ ಇದೀರಲ್ವಾ ಅನ್ನೋದು ಒಂದು ಖುಷಿ ಇದೆ ಅನ್ನೋದು ಬಿಟ್ರೆ ಬೇರೆ ಏನು ಆ ಒಂದು ವ್ಯಕ್ತಿ ಅವ್ರ ಲೈಫಲ್ಲಿ everything is gone. So zero ಆಗ್ಬಿಟ್ಟಿದ್ದಾರೆ ನಿಮ್ಮ ವ್ಯಕ್ತಿ. ಬಟ್ ನಿಮ್ಮ ಖುಷಿ ನೋಡಿ ಅವರು ಖುಷಿಯಾಗಿದ್ದಾರೆ ಅಂತ ಹೇಳ್ತಾ, God bless you guys.